ಹಾಯ್, ಹಲೋ, ನಮಸ್ಕಾರ. ನಾನು ಬಸವರಾಜ್ ಆರ್ಜೆ. ದಾವಣಗೆರೆಯಲ್ಲಿ ಇರ್ತಕ್ಕಂಥ MCC A block ಅಲ್ಲಿ ಇರ್ತಕ್ಕಂಥ ನ್ಯೂ ಬಾಬಾ ರಾಮದೇವ್ ಡಾಬಾದಲ್ಲಿ ನಾನಿದ್ದೀನಿ. ಇಲ್ಲಿ ಪ್ಯೂರ್ ಸಸ್ಯಾಹಾರಿ ಫುಡ್ ಕೊಡ್ತಾರೆ. ಸೊ ಯಾವ ರೀತಿ ಫುಡ್ ಇರುತ್ತೆ ಅನ್ನೋದು ನೋಡ್ಕೊಂಬರೋಣ ಬನ್ನಿ.
ನಾನು ರಾಜು, ರಾಮದೇವ್ ಹೋಟ್ಲರ. ನಂದು ಎರಡು ಬ್ರಾಂಚ್ ಐತೆ. ವಸಂತ ಟಾಕೀಸ್, ರೆಡ್ಡಿ ಬಿಲ್ಡಿಂಗ್ ಕಾರ್ನರ್. ಪ್ರೈಸ್ ಭಾಳ ಕಡಿಮೆ, cheap and best, cleaning, taste. ನಮ್ಮ ಹೋಟ್ಲಿಗೆ ಯಾವಾಗ ತರಿ ನಾವು ಟೇಸ್ಟ್ ಹಾಳು ಮಾಡಿಲ್ಲ. ಈಗ ನಾ ಬಂದು ಜನ ಬಂದರೆ ನಮ್ಮ ಹೆಸರು ಮೇಲೆ ಬರೋದು. ಆಮೇಲೆ ಬಂದರೆ, ಊಟ ಮಾಡಿದರೆ ಅವ್ರು ನೆನೆಸ್ಕೊಂಡು ಹೋಗ್ತಾರೆ. ಬರೋ ಟೈಮಿಗೆ, ನೆಕ್ಸ್ಟ್ ಟೈಮಿಗೆ ಅವರು ನಾಲ್ಕು ಜನ ಕರ್ಕೊಂಬರ್ತಾರೆ. ಬರೋ ಟೈಮಿಗೆ ನಾಲ್ಕು ಜನ ಕರ್ಕೊಂಬರ್ತಾರೆ. ನಾಲ್ಕು ಜನನ ಇನ್ನೊಂದು ನಾಲ್ಕು ಜನ ಕರ್ಕೊಂಬರ್ತಾರೆ. ನಮ್ಮ ಹೋಟ್ಲಿಗೆ ನಾವು ಯಾವಾಗ ತರಿ ನಾವು ರೆಡ್ಡಿ ಬಿಲ್ಡಿಂಗ್ ಆಗಲಿ, ವಸಂತ ಟಾಕೀಸ್ ಆಗಲಿ, ಯಾವಾಗ ನಾವು ಟೇಸ್ಟ್ ಇದು ಹಾಳು ಮಾಡಿಲ್ಲ. Cheap and best. ಆಮೇಲೆ ಕೆಲವೊಬ್ರು ಹೋಟ್ಲಿಗೆ ಹಾಫ್ ಕೊಡಲ್ಲ, ಫುಲ್ ಕೊಡ್ತಾರೆ. ಅವನಿಗೆ ಹಾಫ್ ಬೇಕನ್ನ ಹಾಫ್ ಕೊಡೋದು, ಫುಲ್ ಬೇಕನ್ನ ಫುಲ್ ಕೊಡೋದು. ಮಾತ್ರ ಪನ್ನೀರ್ ಐತ, ವೆಜಿಟೇಬಲ್ ಐತ, ಪಾಲಕ್ ಐತ, ದಾಲ್ ಐತ, ಬೆಂಡಿ ಐತ, ಟಮಾಟ ಕರಿ ಐತ. ರೈಸ್ ಒಳಗ ವೆಜ್ ಬಿರಿಯಾನಿ, ಪುಲಾವ್, ಆಮೇಲೆ ಕರ್ಡ್ ರೈಸ್, ಆಮೇಲೆ ಮಸಾಲ ರೈಸ್, ಜೀರಾ ರೈಸ್, ಹಂಡಿ ಬಿರಿಯಾನಿ. ಹಂಡಿ ಬಿರಿಯಾನಿನ ಕೆಲವೊಬ್ರು ಏನ ದುರುಪಯೋಗ ಮಾಡ್ತಾರೆ. ಹಂಡಿ ಬಿರಿಯಾನಿನ ನಾನ್ ವೆಜ್ ಒಳಗೆ ಮಾಡ್ತಾರೆ. ನಮ್ಮ ಕಡೆ ನಾನ್ ವೆಜ್ ಸಿಗಲ್ಲ ಸರ್, ಪ್ಯೂರ್ ವೆಜ್. ರಾಮದೇವ್ ಸ್ಪೆಷಲ್ ಐತೆ. ಆಮೇಲೆ ಗ್ರೀನ್ ಪೀಸ್ ಸ್ಪೆಷಲ್ ಐತೆ, ಟೊಮೆಟೊ ಕರಿ ಸ್ಪೆಷಲ್ ಐತೆ ಸರ್. ಆಮೇಲೆ ಸೂಪ್ಗಳು ಒಳಗನ ಎಲ್ಲ ನಮ್ಮ ಸ್ಪೆಷಲ್ ಐತೆ item. Baby corn mushroom manchurian, gobi manchurian ಎಲ್ಲ ನಮ್ಮ ಕಡೆ ಸ್ಪೆಷಲ್ ಐತೆ. ನ್ಯಾಚುರಲ್. 31ಗೆ ಒಂದು ಆಫರ್ ಬಿಡ್ತೀನಿ ಸರ್, ಬರ್ರಿ ಸರ್.
ತುಂಬಾ ಸ್ಪೆಷಲ್ ಆಗಿ ಐಟಮ್ಸ್ ಎಲ್ಲ ಚೆನ್ನಾಗಿ ಕೊಡ್ತಿದ್ದಾರೆ. ಸರ್ವಿಸು ಚೆನ್ನಾಗಿದೆ. ಆಮೇಲೆ ಇಲ್ಲಿ ಗೋಬಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ಪನ್ನೀರ್ ಕಡಾಯಿ ಆಗಲಿ, ಪಾಲಕ್ ರೈಸ್ ಆಗಲಿ, ಗೀ ರೈಸ್ ಆಗಲಿ, ವೆಜ್ ಫ್ರೈಡ್ ರೈಸ್ ಆಗಲಿ, ಸ್ವಿಜ್ಲ್ಯಾಂಡ್ ಫ್ರೈಡ್ ರೈಸ್ ತುಂಬಾ ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ಆಮೇಲೆ ರೋಟಿ, ಪರೋಟ, ಗೋಧಿ ರೋಟಿ ತುಂಬಾ ಚೆನ್ನಾಗಿ ಕೊಡ್ತಾರೆ. ರೋಸ್ಟ್ ಅಂದ್ರೆ ರೋಸ್ಟ್, ಸ್ಮೂತ್ ಅಂದ್ರೆ ಸ್ಮೂತ್. ನೀವು ಯಾವ ತರ ಹೇಳ್ತೀರ ಹೈಜಿನಿಕ್ ಫುಡ್ನ ಒಳ್ಳೆ ಕ್ವಾಲಿಟಿಯಲ್ಲಿ ಕೊಡ್ತಾರೆ. ತುಂಬಾ ಚೆನ್ನಾಗಿ ಕೊಡ್ತಾರೆ. ಆಮೇಲೆ ಇವತ್ತು ಕೂಡ ಏನೋ ನಮ್ಮ ಎಲ್ಲ ಸ್ನೇಹಿತರ ಜೊತೆಗೆ ಬಂದಿದ್ದೀವಿ. ಒಳ್ಳೆ ಸ್ಪೆಷಲ್ ಆಗಿ ಕೊಡು ಅಂತ ಹೇಳಿದಕ್ಕೆ ತುಂಬಾ ಸ್ಪೆಷಲ್ ಆಗಿ ಕೊಟ್ಟಿದ್ದಾರೆ. ಲಸ್ಸಿ, ಆಮೇಲೆ ಮಜ್ಜಿಗೆ, ಆಮೇಲೆ ಇದೇನು ಕರ್ಡ್ ರೈಸ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಬಹಳ ಟೇಸ್ಟ್.
ಚೆನ್ನಾಗಿದೆ ಫುಡ್, ಒಳ್ಳೆ ಟೇಸ್ಟಿ ಆಗಿದೆ. ಸರ್ವಿಸು ಕೂಡ ಅಷ್ಟೇ ಚೆನ್ನಾಗಿದೆ.
ಎಲ್ಲರೂ ಬಂದು ಸವಿಬಹುದು. Good taste and good food. Thank you.
ನಮಸ್ಕಾರ. ಈ ಹೋಟ್ಲಲ್ಲಿ ಊಟ ಸೂಪರ್ ಆಗಿದೆ, ಚೆನ್ನಾಗಿದೆ. ನಾವು ಇವತ್ತು ನಮ್ಮ ಫ್ರೆಂಡ್ ಬರ್ತಡೇ ಅಂತ ಬಂದ್ವಿ. ಸುಮಾರು ಒಂದು 30 ಜನ ಬಂದಿದ್ದೀವಿ ಇಲ್ಲಿ. ಒಳ್ಳೆ ಊಟ ವ್ಯವಸ್ಥೆ ಇದೆ. ಗೋಧಿ ರೊಟ್ಟಿ ಬಹಳ ಚೆನ್ನಾಗಿದೆ. ಜೊತೆಗೆ ನಾವು ಮಸಾಲ ಪರೋಟ ಮತ್ತೆ ದಾಲು ದಹಿ ಇದನ್ನೆಲ್ಲ ತಗೊಂಡು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಏನಪ್ಪಾ ಟೇಸ್ಟ್ ಅಂದ್ರೆ ಮನೆ ಊಟಕ್ಕೆ ಹತ್ರ ಇದೆ. ಆಮೇಲೆ ಪಾರ್ಸಲ್ ಸಿಗುತ್ತೆ ಅಂತ ಕೇಳಿದೆ, ಬಟ್ ಸರ್ವಿಸ್ ಚೆನ್ನಾಗಿದೆ. ಮುಖ್ಯವಾಗಿ ನಮಗೆ ಬೇಕಾಗಿರೋ ಸರ್ವಿಸು, ಟೇಸ್ಟ್ ಎರಡೂ ಸೂಪರ್ ಆಗಿದೆ. ಎಲ್ಲರೂ ಬಂದು ಊಟ ಮಾಡ್ಬೋದು ಇಲ್ಲಿ. ಇದೊಂದು ಒಳ್ಳೆ ಅವಕಾಶ ನಮಗಿದು ಸಿಕ್ಕಿರೋದು. ಅಚಾನಕ್ ಈಗ ಬಂದಿವಿ, ಇಲ್ಲಿ ಒಳ್ಳೆ ಟೇಸ್ಟ್ ಕೊಟ್ಟಿದ್ದಾರೆ. ಇವರಿಗೆ ನಾವು ಒಂದು thanks ಹೇಳ್ತೇನೆ.
ಎಲ್ಲರೂ ಊಟ ಮಾಡಿಸಿದ್ದ ಕೇಳಿದಾಗ ಅವರು ರಾಮದೇವ್ ಹೋಟ್ಲನ್ನ ರೆಫರ್ ಮಾಡಿದ್ರು ನಮ್ಮ ಸ್ನೇಹಿತರು. ತುಂಬಾ ಉತ್ತಮವಾದ ಊಟ ಇದೆ. ಒಳ್ಳೆ ಪ್ಯೂರ್ ವೆಜ್ ಅಲ್ಲಿ ಚೆನ್ನಾಗಿ ಕೊಡ್ತಾರೆ. ಸರ್ವಿಸು ಚೆನ್ನಾಗಿದೆ. ಎಲ್ಲರಿಗೂ ಟೇಸ್ಟ್ ತುಂಬಾ ಚೆನ್ನಾಗಿದೆ. ಅದಕ್ಕೋಸ್ಕರ ಇವತ್ತು ಎಲ್ಲರಿಗೂ ಉತ್ತಮವಾದ ಊಟ ಸರ್ವಿಸ್ ಮಾಡ್ತಾರೆ ರಾಮದೇವ್ ಹೋಟೆಲ್ಗೆ ಧನ್ಯವಾದಗಳು.
ನ್ಯೂ ಬಾಬಾ ರಾಮದೇವ್ ಡಾಬಾದಲ್ಲಿ ಇದ್ದೀವಿ. ಸೊ ಈ ಒಂದು ಡಾಬಾದಲ್ಲಿ ವಿಶೇಷವಾಗಿ ರಾಜಸ್ಥಾನಿಯ ಒಂದು ಸಂಸ್ಕೃತಿಯನ್ನ ಹಾಕಿದ್ದಾರೆ. ಒಟ್ನಲ್ಲಿ ಈ ಹೋಟೆಲ್ ಅಲ್ಲಿ ತುಂಬಾ ಹೈಜಿನಿಕ್ ಆಗಿ ಫುಡ್ ಸಿಗುತ್ತೆ. ಒಂದು ಕ್ಲೀನಿಂಗ್ ಆಗಿರ್ಬೋದು, ಒಂದು ಫುಡ್ ಕ್ವಾಲಿಟಿ ಆಗಿರ್ಬೋದು, ಆಮೇಲೆ ಅದೇ ರೀತಿ ಒಂದು ಟೇಸ್ಟ್ ಆಗಿರ್ಬೋದು. ಎಲ್ಲರೂ ಕೂಡ ಬಂದು ಈ ಒಂದು ಹೋಟೆಲ್ ಟೇಸ್ಟ್ ಮಾಡಿ ಅಂತ ಹೇಳ್ತಾ, ನ್ಯೂ ಬಾಬಾ ರಾಮದೇವ್ ಡಾಬಾ ಎಲ್ಲಿದೆ ಅನ್ಕೊಂಡ್ರ, MCC A block ಅಲ್ಲಿ ಇರ್ತಕ್ಕಂಥ ರೆಡ್ಡಿ ಬಿಲ್ಡಿಂಗ್ ಪಕ್ಕದಲ್ಲಿ ಈ ಹೋಟೆಲ್ ಲೊಕೇಟ್ ಆಗಿದೆ. ಸೊ ನೀವು ಕೂಡ ಒಂದ್ಸತಿ ವಿಸಿಟ್ ಮಾಡ್ರಿ ಅಂತ ಹೇಳ್ತಾ, ಇದಾಗಿತ್ತು ಅಪ್ಡೇಟ್ಸ್. ಅಪ್ಡೇಟ್ಸ್ ಆಗಿ ಫಾಲೋ ಮಾಡ್ತಾ ಇರಿ DVG1 news, Davanagere.